ಏಪ್ರಿಲ್ ಇಪ್ಪತ್ತೇಳು ರ ಭಾನುವಾರ ಅಮಾವಾಸ್ಯೆ ಏಳು ತಲೆಮಾರಿನ ಐಶ್ವರ್ಯಕ್ಕಾಗಿ ಹೀಗೆ ಮಾಡಿ. ಚೈತ್ರ ಅಮಾವಾಸ್ಯೆಯು ಏಪ್ರಿಲ್ ಇಪ್ಪತ್ತೇಳು ರ ಭಾನುವಾರದಂದು ಸಂಭವಿಸುತ್ತದೆ. ಭಾನುವಾರದಂದು ಅಮಾವಾಸ್ಯೆ ಬಂದರೆ ಅಮಾವಾಸ್ಯೆ ಬಹಳ ವಿಶೇಷ. ಭಾನುವಾರದಂದು ಬರುವ ಅಮಾವಾಸ್ಯೆಯಂದು ಮಾಡಿದ ಯಾವುದೇ ಪರಿಹಾರಗಳೂ ಪುಣ್ಯಫಲವನ್ನು ನೀಡುತ್ತದೆ. ಆದ್ದರಿಂದ ಇಂತಹ ಶಕ್ತಿಶಾಲಿ ಚೈತ್ರ ಅಮಾವಾಸ್ಯೆಯಂದು ಕೆಲವು ನಿಯಮಗಳನ್ನು ಪಾಲಿಸುವುದರಿಂದ ಇಡೀ ಕುಟುಂಬ ನೆಮ್ಮದಿಯಿಂದ ಬಾಳಬಹುದು. ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಭಾನುವಾರ ಅಮಾವಾಸ್ಯೆಯಂದು ಬೆಳಿಗ್ಗೆ ಸ್ನಾನ ಮಾಡುವಾಗ ನೀರಿನಲ್ಲಿ ಸ್ವಲ್ಪ ಅರಿಶಿನವನ್ನು ಹಾಕಿ ಸ್ನಾನ ಮಾಡಿ. ಗಂಗಾನದಿಯ ಪುಣ್ಯನದಿಗಳಲ್ಲಿ ಸ್ನಾನ ಮಾಡಿದರೆ ಎಷ್ಟು ಫಲ ಸಿಗುತ್ತದೆಯೋ ಅಷ್ಟೇ ಒಳ್ಳೆಯದು. ಲಕ್ಷ್ಮೀ ದೇವಿಗೆ ಅಮಾವಾಸ್ಯೆ ಎಂದರೆ ತುಂಬಾ ಇಷ್ಟ. ಹಾಗಾಗಿ ಸಂಪೂರ್ಣ ಲಕ್ಷ್ಮೀ ಕಟಾಕ್ಷವನ್ನು ಪಡೆಯಲು ಬಯಸುವವರು, ಸಂಪತ್ತು ಪಡೆಯಲು ಬಯಸುವವರು ನಿಮ್ಮ ಪೂಜಾ ಕೋಣೆಯಲ್ಲಿ ಲಕ್ಷ್ಮೀ ದೇವಿಯ ಚಿತ್ರದ ಮುಂದೆ ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಿಸಿ. ಲಕ್ಷ್ಮಿಯ ಕಟಾಕ್ಷ ದೊರೆಯುತ್ತದೆ. ನೀವು ಬದಲಾಯಿಸಲಾಗದ ಸಂಪತ್ತನ್ನು ಪಡೆಯುತ್ತೀರಿ. ಅಮಾವಾಸ್ಯೆಯ ದಿನದಂದು ಮನೆಯಲ್ಲಿ ಪೂಜೆ ಮಾಡುವವರು ಮನೆಗೆ ಸಾಕಷ್ಟು ಹಣವನ್ನು ತರುತ್ತಾರೆ. ಅಮಾವಾಸ್ಯೆಯ ದಿನದಂದು ಮಾಡುವ ಪೂಜೆಗಳಿಗೆ ದ್ವಿಗುಣ ಪುಣ್ಯ ಸಿಗುತ್ತದೆ. ಈ ಚೈತ್ರ ಅಮಾವಾಸ್ಯೆಯ ದಿನ ಬೆಳಗಿನ ಸ್ನಾನದ ನಂತರ ತುಳಸಿ ಗಿಡದ ಬಳಿ ಸಣ್ಣ ದೀಪವನ್ನು ಹಚ್ಚಿ ತುಳಸಿ ಮಾತೆಗೆ ನಮಸ್ಕಾರ ಮಾಡಿದರೆ ನಿಮ್ಮ ಕುಟುಂಬಕ್ಕೆ ಸಕಲ ಸಂಪತ್ತು ದೊರೆಯುತ್ತದೆ. ನಿಮ್ಮ ಮನೆಯಲ್ಲಿನ ಬಡತನ ದೂರವಾಗುತ್ತದೆ ಮತ್ತು ನೀವು ಉತ್ತಮ ಆರ್ಥಿಕ ಲಾಭವನ್ನು ಪಡೆಯುತ್ತೀರಿ. ವಿಶೇಷವಾಗಿ ಈ ಅಮಾವಾಸ್ಯೆಯಂದು ನಿಮ್ಮ ಮನೆ ಬಾಗಿಲಿಗೆ ಕುಂಬಳಕಾಯಿಯನ್ನು ಕಟ್ಟಿಕೊಳ್ಳಿ. ಅಮಾವಾಸ್ಯೆಯ ದಿನ ಕುಂಬಳಕಾಯಿ ಕಟ್ಟುವುದರಿಂದ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬರುತ್ತಾಳೆ. ನಿಮ್ಮ ಮನೆಯು ಎಲ್ಲ ದುರದೃಷ್ಟವನ್ನು ತೊಡೆದು ಹಾಕುತ್ತದೆ. ನಿಮ್ಮ ಇಡೀ ಮನೆ ಅಷ್ಟೈಶ್ವರ್ಯಗಳಿಂದ ತುಂಬಿರುತ್ತದೆ. ಕುಂಬಳಕಾಯಿ ಕಟ್ಟಲಾಗದವರು ಮನೆ ಬಾಗಿಲಿಗೆ ಅಲೋವೆರಾ ಗಿಡವನ್ನು ನೇತು ಹಾಕಿ ಅಥವಾ ಮನೆ ಬಾಗಿಲಿಗೆ ನಿಂಬೆ ಹಣ್ಣುಗಳನ್ನು ಕಟ್ಟಿಕೊಳ್ಳಿ. ಮನೆ ಬಾಗಿಲಿಗೆ ಕುಂಬಳಕಾಯಿ ಅಥವಾ ಅಲೋವೆರಾ ಗಿಡ ಅಥವಾ ನಿಂಬೆಹಣ್ಣು ಅಥವಾ ಇನ್ನಾವುದೇ ವಸ್ತುವನ್ನು ಕಟ್ಟಿಕೊಳ್ಳಿ. ಈ ವರ್ಷ ಯಾವುದೇ ತೊಂದರೆಗಳಿಲ್ಲದೆ ನಿಮ್ಮ ಮನೆಗೆ ಏಳು ತಲೆಮಾರು ಸಂಪತ್ತು ಬರುತ್ತದೆ. ಈ ಅಮಾವಾಸ್ಯೆಯ ದಿನ ನೀವು ಏನು ಮಾಡಿದರೂ ಎಲ್ಲರೂ ಕಲ್ಲು ಉಪ್ಪಿನೊಂದಿಗೆ ದಿಷ್ಟಿ ತೆಗೆದುಕೊಳ್ಳುತ್ತಾರೆ. ಅಮಾವಾಸ್ಯೆಯಂದು ಉಪ್ಪಿನೊಂದಿಗೆ ದಿಷ್ಟಿ ತೆಗೆದುಕೊಂಡರೆ ಸಮಸ್ಯೆಗಳೆಲ್ಲವೂ ದೂರವಾಗುತ್ತದೆ. ನಿಮ್ಮ ಜಾತಕದಲ್ಲಿ ಅಗಾಧವಾದ ಅದೃಷ್ಟ ಬರುತ್ತದೆ. ಹಾಗೆಯೇ ಅಮಾವಾಸ್ಯೆಯ ದಿನ ಎಲ್ಲರೂ ಎಡಗಾಲಿಗೆ ಕಪ್ಪು ದಾರ ಕಟ್ಟುತ್ತಾರೆ. ಅಮಾವಾಸ್ಯೆಯಂದು ಕಪ್ಪು ದಾರವನ್ನು ಕಟ್ಟಿದರೆ ಕುಬೇರ ಧನಯೋಗ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಕೆಲಸದಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ನೀವು ಎಲ್ಲದರಲ್ಲೂ ಯಶಸ್ಸನ್ನು ಸಾಧಿಸುವಿರಿ. ಅಮಾವಾಸ್ಯೆಯ ದಿನ ಸ್ನಾನವನ್ನು ಮಾಡಬೇಕು.
ಇಂದು ಸ್ನಾನ ಮಾಡದಿದ್ದರೆ ದುರಾದೃಷ್ಟ ನಿಮ್ಮನ್ನು ಹಿಂಬಾಲಿಸುತ್ತದೆ. ಆದರೆ ಈ ಅಮಾವಾಸ್ಯೆಯಂದು ಅಪ್ಪಿತಪ್ಪಿಯೂ ತಲೆಗೆ ಎಣ್ಣೆ ಹಚ್ಚಬಾರದು. ಹೀಗೆ ಮಾಡುವುದರಿಂದ ನಿಮ್ಮ ಆಯುಷ್ಯ ಕಡಿಮೆಯಾಗುತ್ತದೆ. ಬಡತನ ಅಥವಾ ಸಾಲದ ಸಮಸ್ಯೆಯಿಂದ ಬಳಲುತ್ತಿರುವ ಯಾರಾದರೂ ಈ ಅಮಾವಾಸ್ಯೆಯ ದಿನ ಬೆಳಿಗ್ಗೆ ಸ್ನಾನ ಮಾಡಿ ಮತ್ತು ನಿಮ್ಮ ಪೂಜಾ ಕೊಠಡಿಯ ಮುಂದೆ ಕುಳಿತು ಓಂ ಲಕ್ಷ್ಮೀದೇವಿಯೇ ನಮಃ ಎಂಬ ಮಂತ್ರವನ್ನು ಒಂದು ನೂರು ಎಂಟು ಬಾರಿ ಜಪಿಸಿ. ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಿಮ್ಮ ಹಣದ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಅಮಾವಾಸ್ಯೆಯ ದಿನ ಈ ವರ್ಷ ಪೂರ್ತಿ ವಿಷ್ಣುವಿನ ಕೃಪೆ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಮರಕ್ಕೆ ನೀರು ಸುರಿದು ರಾವಿ ಮರದ ಕೆಳಗೆ ದೀಪವನ್ನು ಹಚ್ಚಿದರೆ ಅಸಾಧಾರಣ ಆರ್ಥಿಕ ಲಾಭವಾಗುತ್ತದೆ. ಈ ಶಕ್ತಿಯುತ ಪರಿಹಾರವನ್ನು ಅನುಸರಿಸಿ ಮುಂದಿನ ವರ್ಷ ಚೈತ್ರ ಅಮಾವಾಸ್ಯೆಯವರೆಗೆ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆಗಳನ್ನು ತಡೆಯುತ್ತದೆ. ಲಕ್ಷ್ಮೀ ದೇವಿಗೆ ಕೆಂಪು ಬಟ್ಟೆ ಎಂದರೆ ತುಂಬಾ ಇಷ್ಟ. ಆದ್ದರಿಂದ ಈ ಅಮಾವಾಸ್ಯೆಯಂದು ನಿಮ್ಮ ಬೀರುವಿನಲ್ಲಿ ಕೆಂಪು ಬಟ್ಟೆಯನ್ನು ಹಾಕಿ. ನಿಮ್ಮ ಮನೆಯ ಆದಾಯ ದ್ವಿಗುಣವಾಗುತ್ತದೆ. ನಿಮ್ಮ ಮನೆಯಲ್ಲಿ ವಿಷ್ಣುವಿನ ವಿಗ್ರಹವಾಗಲಿ ಅಥವಾ ಲಕ್ಷ್ಮೀ ದೇವಿಯ ವಿಗ್ರಹವಾಗಲಿ ಅಥವಾ ಶ್ರೀಕೃಷ್ಣನ ವಿಗ್ರಹವಾಗಲಿ, ಈ ಚೈತ್ರ ಅಮಾವಾಸ್ಯೆಯ ದಿನದಂದು ಈ ದೇವರ ವಿಗ್ರಹಗಳಿಗೆ ಜಲಾಭಿಷೇಕ ಮಾಡಿ. ನಿಮ್ಮ ಇಡೀ ಕುಟುಂಬಕ್ಕೆ ಅಖಂಡ ರಾಜಯೋಗ ದೊರೆಯುತ್ತದೆ. ಭಾನುವಾರ ಸೂರ್ಯನನ್ನು ಪೂಜಿಸಬೇಕಾದ ದಿನ. ಆದರೆ ಭಾನುವಾರದಂದು ಬರುವ ಅಮಾವಾಸ್ಯೆಯ ದಿನದಂದು ಸೂರ್ಯ ಭಗವಂತನಿಗೆ ಅರ್ಘ್ಯ ಅರ್ಪಿಸಿದರೆ ನಿಮ್ಮ ಜಾತಕದಲ್ಲಿ ಜನ್ಮ ಪಾಪಗಳು ನಿವಾರಣೆಯಾಗುತ್ತದೆ ಮತ್ತು ಪ್ರಚಂಡ ಅದೃಷ್ಟ ಬರುತ್ತದೆ. ಅಮಾವಾಸ್ಯೆಯ ದಿನ ಗೋಮಾತೆಯನ್ನು ಪೂಜಿಸುವುದು ತುಂಬಾ ಒಳ್ಳೆಯದು. ಅದರಲ್ಲೂ ಗೋವಿಗೆ ಮೂರು ಪ್ರದಕ್ಷಿಣೆ ಮಾಡಿದರೆ ಮೂರು ಬಾರಿ ದೇವರ ಆಶೀರ್ವಾದ ತಕ್ಷಣವೇ ದೊರೆಯುತ್ತದೆ. ಅಲ್ಲದೆ ಹಸುವಿಗೆ ಆಹಾರ ನೀಡಿದರೆ ಅವನು ಬಡವನಾದರೂ ಶ್ರೀಮಂತನು ಖಂಡಿತವಾಗಿಯೂ ಆಗುತ್ತಾನೆ. ಈ ಅಮಾವಾಸ್ಯೆಯ ದಿನ ನಿಮ್ಮ ಮನೆಯಲ್ಲೆಲ್ಲ ಸಾಂಬ್ರಾಣಿ ಹೊಗೆಯಾಡಬೇಕು. ನಿಮ್ಮ ಮನೆಯಲ್ಲಿರುವ ಎಲ್ಲಾ ದುಷ್ಟಶಕ್ತಿಗಳು ಹೊರಹೋಗುತ್ತವೆ ಮತ್ತು ದೈವಿಕ ಶಕ್ತಿಗಳು ನಿಮ್ಮ ಮನೆಗೆ ಪ್ರವೇಶಿಸುತ್ತವೆ. ಅಮಾವಾಸ್ಯೆಯ ದಿನ ಮೂಕಪ್ರಾಣಿಗಳಿಗೆ ಆಹಾರ ನೀಡುವುದು ಮಂಗಳಕರ. ಅದರಲ್ಲೂ ಇರುವೆಗಳಿಗೆ ಸಕ್ಕರೆ ಕೊಟ್ಟರೆ ಸಂಸಾರದಲ್ಲಿನ ಎಲ್ಲಾ ಕಷ್ಟಗಳು ತೊಲಗುತ್ತದೆ. ಹಾಗೆಯೇ ಕಾಗೆಗೆ ಆಹಾರ ನೀಡಿದರೆ ಸಾಲದ ಬಾಧೆ ನಿವಾರಣೆಯಾಗುತ್ತದೆ. ಅಲ್ಲದೆ ಬೀದಿ ನಾಯಿಗಳಿಗೆ ಆಹಾರ ನೀಡಿದರೆ ಜಾತಕದಲ್ಲಿನ ಎಲ್ಲಾ ದೋಷಗಳು ದೂರವಾಗುತ್ತವೆ. ಭತ್ತದ ಕಾಳುಗಳನ್ನು ಪಾರಿವಾಳಗಳಿಗೆ ಎಸೆದರೆ ಲಕ್ಷ್ಮೀ ಕಟಾಕ್ಷವನ್ನು ಸುಲಭವಾಗಿ ಪಡೆಯಬಹುದು. ಅಮಾವಾಸ್ಯೆಯಂದು ಜಮ್ಮಿ ಗಿಡವನ್ನು ನೆಟ್ಟರೆ ಪಾಪಗಳು ನಿವಾರಣೆಯಾಗುತ್ತದೆ. ಅಮಾವಾಸ್ಯೆಯಂದು ಗಡ್ಡ ಕತ್ತರಿಸುವುದು, ಕೂದಲು ಕತ್ತರಿಸುವುದು ಮಾಡಬಾರದು. ಹಾಗೆ ಮಾಡಿದರೆ ಜೀವನ ಪರ್ಯಂತ ಬಡತನ ಕಾಡುತ್ತದೆ. ದಾಂಪತ್ಯ ಸಮಸ್ಯೆಯಿಂದ ಬಳಲುತ್ತಿರುವವರು ಈ ಅಮಾವಾಸ್ಯೆಯ ದಿನ ಬಾಳೆಗಿಡಕ್ಕೆ ನೀರು ಹಾಕಿದರೆ ದಾಂಪತ್ಯ ಬಾಂಧವ್ಯ ಉತ್ತಮವಾಗಿರುತ್ತದೆ. ನಿಮ್ಮ ಮನೆಯಲ್ಲಿ ಪಿತೃದೋಷವಿದ್ದರೆ ಸಮಸ್ಯೆಗಳು ನಿಮ್ಮ ಕುಟುಂಬವನ್ನು ಪೀಳಿಗೆಗೆ ಕಾಡುತ್ತವೆ. ಬೇಗ ಮದುವೆಯಾಗದಿರುವುದು, ಮಕ್ಕಳಾಗದಿರುವುದು, ಮನೆಯಲ್ಲಿ ಹಣದ ಸಮಸ್ಯೆ ಮತ್ತು ಆರೋಗ್ಯ ಸಮಸ್ಯೆ, ಗಂಡ ಹೆಂಡತಿ ಜಗಳ, ಈ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೆ ಪಿತೃದೋಷಗಳಿರಬೇಕು.
ಹಾಗಾಗಿ ಈ ಅಮಾವಾಸ್ಯೆ ಪೊಟ್ಟಣಗಳನ್ನು ವಿತರಿಸಿ. ನಿಮ್ಮ ಕುಟುಂಬದ ಮೇಲಿನ ಪಿತೃಶಾಪಗಳು ನಿವಾರಣೆಯಾಗುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.